So hello guys, welcome back to my new video. ಇವತ್ತಿನ ಟಾಪಿಕ್ ಯಾವ್ದ್ರ ಬಗ್ಗೆ ಅಂದರೆ ಫ್ರೀ ಫ್ಲೈ. ಇವತ್ತು ಇವತ್ತು ಫ್ರೀ ಫ್ಲೈ ಕೊಡ್ತೀನಿ ಎಲ್ಲ ಪಾರಿವಾಳ ಅಂದರೆ ಪಟಾಗಳು ಯಾವುದ್ಯಾವುದು ಆರ್ಸೋಗಿದೆ ಇವಾಗ, ಇನ್ನೂ ಬಾಜಿ ತಿರ್ಕೊಂಡಿಲ್ಲ, ಅದನ್ನೆಲ್ಲ ಬಿಡ್ತೀನಿ ಇವಾಗ. ಬನ್ನಿ ಗೈಸ್, ಬಿಡೋಣ, ಫಸ್ಟ್ ಎಲ್ಲ ಎತ್ಕೊಬರ್ತೀನಿ. ಸೊ ಗೈಸ್, ಇವಾಗ ನಾಲ್ಕು ಪಟ್ಟ ತಂದಿದ್ದೀನಿ. ಇವಾಗ ಈ ಪಟ್ಟನ ಲಾಸ್ಟಲ್ಲಿ ಬಿಡಬೇಕು ಇದನ್ನ, ಯಾಕಂದರೆ ಇದು ಮನೆ ಮೇಲೆ ಕುತ್ಕೊತ ಇಲ್ಲ, ಎಲ್ಲ ಇಳಿಯುವಾಗ ಇದು ಬಿಟ್ಟರೆ ಅದನ್ನ ಅದು ನೋಡಿ ಇದು ಕುತ್ಕೊಳ್ಳುತ್ತೆ ಅಂತ ಇದನ್ನ ಲಾಸ್ಟಲ್ಲಿ ಬಿಡ್ತೀನಿ. ಇದನ್ನ ಫಸ್ಟ್ ಇದೊಂದು ಬಿಟ್ಬಿಡೋಣ. ಇದೊಂದು ರೇಕ್ತಾರು, ಇದೊಂದು ರೇಕ್ತಾರು ಪಟ್ಟ ಎತ್ಕೊಂಡಿದ್ದೀನಿ ಗೈಸ್. ಇವಾಗ ನೋಡ್ಬೋದು, ಒಂದು ಪಟ ಬಿಟ್ಟಿದ್ದೀನಿ ಇವಾಗ, ಇನ್ನೊಂದು ಪಟ ಬಿಡೋಣ. ಎರಡು ಪಟ ಆಯಿತು. ಇದೊಂದು ಧೂಮ ಪಟ ಬಿಡೋಣ. ಎಷ್ಟೊತ್ತಾಗುತ್ತಂತ ನೋಡೋಣ. ಇವತ್ತು ಇವು ಬಿಡಲ್ಲ ಆಚೆಗಳಿಗೆ ಜಾಸ್ತಿ ಆರಕ್ಕೆ, ಆರು ಸುಮ್ಮನೆ ಬಿಟ್ಟಿದ್ದೀನಿ. ಇವತ್ತು ಒಂಬತ್ತು ಇಪ್ಪತ್ತಕ್ಕೆ ಹಾಕ್ಸಿದ್ದೀನಿ, ನೋಡೋಣ ಎಷ್ಟೊತ್ತಕ್ಕೆ ಆರುತ್ತಂತ. ಮತ್ತು ಇಷ್ಟು ದಿನ ವೀಡಿಯೋ ಬಿಟ್ಟಿದ್ದಕ್ಕೆ ಸಾರಿ ಗೈಸ್, ಯಾಕಂದರೆ ಒಂದು ಟೆಸ್ಟ್ ನಡೀತಾಯಿತ್ತು, ಟೆಸ್ಟ್ ಜೊತೆ ಮತ್ತು ಸ್ಪೋರ್ಟ್ಸ್ ಎಲ್ಲ ಇತ್ತು, ಎಲ್ಲ ಫುಲ್ಲು ಟೈಮ್ ಆರು ಗಂಟೆ ಆಗ್ತಿತ್ತು ಬರೋದು, ಮಾಡೋಕ್ಕಾಗಿಲ್ಲ ವೀಡಿಯೋನ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ನೋಡೋಣ ಗೈಸ್. ಇವಾಗ ಬಿಟ್ಟಿದ್ದೀನಿ, ಕಾಣ್ತೈತೆ ಅನ್ಕೊಬೋದು, ನನಗೆ ಕಾಣ್ತಾಯಿಲ್ಲ ಬಿಸಿಲಲ್ಲಿ. ಈ ಮೂರು ಆರ್ತೈತೆ, ಆರ್ಲಿ, ಇದನ್ನೂ ಬಿಟ್ಬಿಡೋಣ, ನೋಡೋಣ ಎಷ್ಟು ಆರುತ್ತಂತ ನೋಡೋಣ. ಕೂರಿಸ್ಬೇಕು ಮನೆ ಮೇಲೆ ಇದನ್ನ ಬಿಟ್ಟಿದ್ದೀನಿ, ಇಲ್ಲೇ ರೌಂಡಿಂಗ್ ಹೊಡಿತಿದ್ದು. ಇವಾಗ ಕೂತ್ಕೊಂಡ್ರು ಇದನ್ನ ಏನು ಮಾಡಬಾರ್ದು, ಯಾಕಂದರೆ ಇದು ಮನೆ ಮೇಲೆ ಇನ್ನೂ ಇದಾಗಿಲ್ಲ. ಇವಾಗ ಇವಾಗ ರೋಲ್ ಆಗ್ತಿದೆ ಬಾಜಿ ಹೊಡ್ಯೋಕ್ಕೆ, ನೋಡ್ಬೋದು. ಕುತ್ಕೊಳ್ಳೋಕೆ ಬಂದರೆ ಬಿಟ್ಬಿಡೋದು, ಸ್ವಲ್ಪ ಹಿಂದೆ ಬಂದಬೇಕು, ಅದು ಕುತ್ಕೊಳ್ಳಿ ಆರಾಮಾಗಿ ಬಂದ್ಬಿಟ್ಟು. ಕುತ್ಕೊತ ಇಲ್ಲ ಅದು, ಕುತ್ಕೊಳ್ಳುತ್ತೆ ಎಲ್ಲೋ ಹಿಂದೆಗಡೆ ಕುತ್ಕೊಂತು ಬರ್ತಿದೆ ನೋಡಿ. ಕೂರ್ಸ್ಕೊಡ್ಬೇಕಷ್ಟೇ ಇದನ್ನ.
ಅವು ಮೂರು ಆಡ್ತಿದ್ದಾವೆ ಮೇಲ್ಗಡೆ, ಫುಲ್ ಹೈಟ್ಗೆ ಹೊರ್ಟೋದವು ಅದು ಮೂರೂ. ಇದೊಂದು ಕೆಳಗಡೆ ಆಡ್ತೈತೆ, ಇದು ಕುತ್ಕೊಂಬಿಡ್ಲಿ. ಇದು ಆ ಕಡೆ ನೋಡಿ ನೋಡ್ಬೋದು, ಅದು ಬಿಲ್ಡಿಂಗು ಅಪಾರ್ಟ್ಮೆಂಟು, ಅಲ್ಲೋ ಕುತ್ಕೊಂಡ್ಬಿಟ್ಟೈತಿ ಇದು ಒಂದು ಸತಿ. ಅದಕ್ಕೆ ಬಿಟ್ಟಿರಲಿಲ್ಲ ಇಷ್ಟು ದಿನ, ಇವಾಗ ಬಿಟ್ಟಿದ್ದೀರಿ. ಕುತ್ಕೊಂತ ಇಲ್ಲ, ಕುತ್ಕೊಂತ ಇವಾಗ. ಇನ್ನು ಮೇಲ್ಗಡೆ ಎಲ್ಲಿದೆ ಅಂದರೆ ಕಾಣ್ತಾ ಇಲ್ಲ. ಮೇಲ್ಗಡೆ ಪಾರಿವಾಳ ಫುಲ್ ಹೈಟ್ ಹೋಗ್ಬಿಟ್ಟಿದ್ದಾವೆ, ಅಲ್ಲಿ ನೋಡ್ಬೋದು. ಕಾಣಲ್ಲ ಅನ್ಕೋತೀನಿ ಅಲ್ಲಿವರೆಗೂ. ಎಲ್ಲಿದ್ದಾವು ಝೂಮ್ ಆಗಲ್ಲ ಅಲ್ಲಿವರೆಗೂ, ಅದು ಹತ್ರ ಬರಬೇಕು, ಆಯಾ ಕಾಣುತ್ತೆ. ಇದದ್ದು ಅಲ್ಲಿ ನೋಡ್ಬೋದು, ಅಲ್ಲಿ ಆಡ್ತಾ ಐತೆ ಮೇಲ್ಗಡೆ. ಏನೋ ಒಂದು ಅರ್ಧ ಗಂಟೆ ಆದ್ಮೇಲೆ ಸಿಗ್ತೀನಿ ಗೈಸ್ ನಿಮಗೆ. ಸೊ ಗೈಸ್ ಇಲ್ಲಿ ನೋಡ್ಬೋದು, ಈಗ ಒಂದು ನಲ್ವತ್ತೈದು ನಿಮಿಷ ಪಾಸ್ ಆಗೈತೆ. ಇಲ್ಲೇ ಆಡ್ತಿದ್ದಾವೆ ಮೂರೂ, ನೋಡ್ಬೋದು ಮೂರೂ ಇಲ್ಲೇ ಆಡ್ತಿದ್ದಾವೆ. ಇಲ್ಲಿ ಎರಡು ಮೂರು ಇಲ್ಲೇ ಇದ್ದಾವೆ ನೋಡಿ ಮೂರೂ. ಆವಾಗಲೇ ಸ್ಟಾರ್ಟಿಂಗಲ್ಲಿ ಒಂದು ಬಿಟ್ಟಿದ್ದು ಕೂತಿದೆ, ಆವಾಗಲೇ ವೀಡಿಯೋ ಅಲ್ಲೇ ತೋರಿಸಿದ್ದೀನಿ ನಿನಗೆ ನಿಮಗೆ. ಇವಾಗ ಇಲ್ಲಿ ಆಡ್ತಿದೆ ಮೂರು. ನೋಡೋಣ, ಕೆಳಗಡೆನೇ ಬಂದಿದ್ದಾವೆ ಇವಾಗ. ಆವಾಗಲೇ ಫುಲ್ ಮೇಲ್ಗಡೆ ಇದ್ದು ಇವಾಗ ಕೆಳಗಡೆ ಬಂದಿದ್ದಾವೆ. ನೋಡೋಣ ಎಷ್ಟೊತ್ತು ಆರುತ್ತಂತ. ಇನ್ನ ಏನು ಬಾಜಿ ಎಲ್ಲ ಹಂಗೆ ಕ ಇದು ಇನ್ನು ಬಾಜಿ ಹೊಡ್ಯಕ್ಕೆ ಇನ್ನೂ ಕರೆಕ್ಟಾಗಿ ಯಾವ ನಿಂತಿಲ್ಲ. ಇನ್ನೂ ಎಲ್ಲ ಒಂದೊಂದು ಸತಿ ರೋಲ್ ಆಗ್ತವೆ, ಒಂದೊಂದು ಸತಿ ರೋಲು ಆಗೋದಿಲ್ಲ, ಬರೀ ಬೆಂಡ್ ಮಾಡ್ತವೆ. ನೋಡೋಣ, ನೋಡ್ಬೋದಲ್ಲಿ ಬೆಂಡ್ ಮಾಡೋಕೆ ಟ್ರೈ ಮಾಡ್ತವೆ. ನೋಡ್ಬೋದು ಕೆಳಗಡೆ ಆಡ್ತಿದ್ದಾವೆ ಇವಾಗ. ನೋಡೋಣ, ಕೆಳಗಡೆ ಇನ್ನೊಂದು ಸ್ವಲ್ಪ ಕೆಳಗಡೆ ಬಂದಾದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ನೋಡ್ಬೋದು ಗೈಸ್, ಫಿನಿಶಿಂಗ್ ಬಂದಿದ್ದಾವೆಲ್ಲ ಮೂರೂ ಫಿನಿಶಿಂಗ್ ಬಂದಿದ್ದಾವೆ. ಸ್ವಲ್ಪ ಹಿಂದೆ ನಿಂತ್ಕೊಳ್ಳೋಣ. ನೋಡ್ಬೋದು, ಒಂದು ಫಿನಿಶ್ ಮಾಡ್ತೀವಿ ಒಂದು ಧೂಮಪಟ ಕೆಳಗಡೆನೆ ಬಿದ್ದೋಯ್ತದು. ಇದೊಂದು ತಾಮ್ರಾಲು ನೋಡ್ಬೋದು, ಇದೊಂದು ಫಿನಿಶ್ ಮಾಡ್ತು. ಮೂರು ಫಿನಿಶ್, ನಾಲ್ಕು ಫಿನಿಶ್ ಮಾಡಿದ್ದಾವೆ. ಅದು ಜಾಸ್ತಿ ಮಸ್ತಿ ಆಗ್ಬಿಟ್ಟಿದೆ ಅದು, ಫಸ್ಟ್ ಕೂತಿತ್ತಲ್ಲ ಅದು. ನೋಡ್ಬೋದು ಹೆಂಗು ಮಾಯಿಸ್ತಾ ಇದೆ ಅಂತ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ free fly next free fly ಮಾಡಲಾ ಇಲ್ಲಾಂದರೆ ಬೇರೆ ಟಾಪಿಕ್ ಮೇಲೆ ಮಾಡಬೇಕಾ, ಕಮೆಂಟ್ ಹಾಕಿ ಗೈಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.